Good evening madam.
Good evening. ಎಲ್ಲಿ ಅವರೆಲ್ಲಿ?
ಯಾರು?
ನಿನ್ ಸೀನಿಯರ್ಸ್ ಮಾಯಾ ಅಂಡ್ ಜಯಂತಿ.
ಮಲ್ಗಿದ್ದಾರೆ, ರಾತ್ರಿ ಪೂರ್ತಿ ಓದ್ಕೊಳ್ತಿದ್ರು.
ಓದು. ಹ್ಮ್. ಏನಾಯ್ತು? ಎಲ್ಲರಿಗೂ ಹೇಳ್ದಾ?
ಹೇಮ ಮತ್ತೆ ಉಮಾ ಕಾಣಿಸ್ತಿಲ್ಲ. ಮತ್ತೆ ಆ ವಾರ್ಡನ್ ನಡವಳಿಕೆ ನೋಡಿದ್ರೆ ನಮ್ಮ ಮೇಲೆ ಅನುಮಾನ ಬಂದಂಗಿದೆ. ಮಾಯಾ ಮತ್ತೆ ಜಯಂತಿ ರಾತ್ರಿ ಇಡೀ ಓದ್ತಾ ಇದ್ರು ಅಂದಿದ್ದಕ್ಕೆ ಆ ಅಮ್ಮ ಮುಖ ನೋಡ್ಬೇಕಿತ್ತು.
ಏ, ಆ ಅಮ್ಮ ಇರೋದೇ ಹಂಗ್ ಬಿಡು. ಏನಾಯ್ತು? ಸರಿಯಾಗಿ ಐದು ಗಂಟೆಗೆ ನಾವಲ್ಲಿರ್ಬೇಕು, ಮಾಯಾ ಹೇಳಿದ್ಲು. ಬಾ.
ಹುಷಾರು, ಆ ವಾರ್ಡನ್ ಇಲ್ಲೆಲ್ಲೋ ತಿರುಗ್ತಿದ್ದಾರೆ.
ಆ ಒಮ್ಮಂಗ್ ಮಾಡೋ ಕೆಲ್ಸ ಇಲ್ವಾ? ನೀನ್ ಬಾ. ಏನಾಯ್ತೆ? ಪೊಲೀಸರು ಬಂದಿದ್ದಾರೆ. ಯಾಕಂತೆ ಗೊತ್ತಾ? ಅಯ್ಯೋ, ಹಾ ಹೌದಪ್ಪ, ಇವತ್ತು ಕ್ಲಾಸ್ ಅಟೆಂಡ್ ಮಾಡ್ಲೇಬೇಕು, ಇಲ್ಲಾಂದ್ರೆ ಬೈತಾರಷ್ಟೇ ಲೆಕ್ಚರರು.
ಹೇ, ಎದ್ದೇಳು ಎದ್ದೇಳು, ಪ್ರಿನ್ಸಿಪಲ್ ರೂಮಲ್ಲಿ ಪೊಲೀಸರು ಬಂದಿದ್ದಾರೆ.
ಯಾಕೆ, ಏನ್ ವಿಷಯ?
ಸೆಕೆಂಡ್ ಇಯರ್ ಅಲ್ಲಿ ರಮಣಿ ಇಲ್ವಾ, ಅವಳು ಸುಸೈಡ್ಗೆ ಅಟೆಂಪ್ಟ್ ಮಾಡಿದಾಳೆ.
ಯಾಕಂತೆ?
Love failure.
ಏನಾಯ್ತು? ಸತ್ ಹೋದ್ಲಾ?
ಇಲ್ಲ, ಸೀರಿಯಸ್ ಆಗಿದ್ದಾಳೆ ಅನ್ಸುತ್ತೆ. ಹಾಸ್ಪಿಟಲ್ ಇಂಟೆನ್ಸಿವ್ ಕೇರ್ ಅಲ್ಲಿದ್ದಾಳೆ.
ಎಲ್ರನ್ನೂ ಕರಿ, ನಾವು ಹೋಗೋಣ.
ಯಾರನ್ನೂ ಹಾಸ್ಪಿಟಲ್ ಹೋಗಕ್ಕೆ ಪ್ರಿನ್ಸಿಪಲ್ ಪರ್ಮಿಷನ್ ಕೊಡ್ತಿಲ್ಲ.
ಅನುಮತಿ ಕೇಳಿ ಯಾರ್ ಹೋಗ್ತಾರೆ ಹೇಳು? ಜಯಂತಿ ನಮಗ್ ಪರಿಚಯ ಇರೋ ಹುಡ್ಗಿನೇ ಅಲ್ವಾ ಅವಳು? ಸಾಯೋ ಟೈಮ್ನಲ್ಲೇ ನಾವಿಲ್ಲ ಅಂದ್ಮೇಲೆ ಸತ್ಮೇಲ್ ಹೋಗಿ ಏನ್ ಪ್ರಯೋಜನ? ಬನ್ನಿ ಬನ್ನಿ, ರೆಡಿಯಾಗಿ.
ಹಾ.
Good morning doctor.
Good morning.
Good morning sir.
Morning.
ಹಾ, ಆ ಕಡೆ
ಏ ನಿಲ್ಲಿ ನಿಲ್ಲಿ ನಿಲ್ಲಿ, ಎಲ್ಲಿಗೆ?
ಮೇಲ್ ಹೋಗ್ಬೇಕು.
ಪಾಸ್ ಇಲ್ವಾ?
ಇಲ್ಲ,
ಹಂಗಂದ್ರೆ ಹೋಗೋಕ್ಕಾಗಲ್ಲ, ಇದು ವಿಸಿಟಿಂಗ್ ಟೈಮ್ ಅಲ್ಲ.
ನಮಗ್ ವಿಸಿಟಿಂಗ್ ಟೈಮೆಲ್ಲ ಅವಶ್ಯಕತೆ ಇಲ್ಲ. ನಾವು ಸೇಂಟ್ ಮೇರೀಸ್ ಹುಡುಗಿರು.
ಹಾ.
ಕಾಲೇಜ್ ಮಕ್ಕಳಾದ್ರೆ ಖಂಡಿತ ಬಿಡೋದಿಲ್ಲ.
ಅಯ್ಯೋ,
ಏನಯ್ಯೋ,
ನೀವ್ ಯಾರ ಹತ್ರ ಆಟ ಆಡ್ತಿರೋದು? ನಾವೆಲ್ಲ ಯಾರಂತ ಗೊತ್ತಾ? ಇವಳು ಯಾರಂತ ಗೊತ್ತಾ? ಇಲ್ಲಿರೋ ಸೂಪರಿಂಟೆಂಡೆಂಟ್ಗೆ ಕೇಳಿ ನೋಡಿ ಜಯಂತಿ ಯಾರಂತ. ಸೆಂಟ್ ಮೇರೀಸ್ ಜಯಂತಿ. ಇವಳು ಯಾರಂತ ಗೊತ್ತಾ? ನಮ್ಮ ಹತ್ರ ಈ ಆಟ ಬೇಡ, ಸೈಡಿಗೆ ಬನ್ನಿ.
ನೀವೇನೇ ಹೇಳಿದ್ರು ನಾನು ಮಾತ್ರ ಒಳಗ್ ಬಿಡಲ್ಲ.
ಬಿಡಲ್ವಾ?
ಇಲ್ಲ, ದುಡ್ಡಿನ ಆಸೆ ತೋರಿಸಿ ಕೊಂಡ್ಕೊಳ್ಳೋ ಪ್ರಯತ್ನ ಮಾಡಬೇಡಿ, ನಡೀರಿ. ಹ್ಮ್ ಯಾರಾದ್ರೂ ಕೇಳಿದ್ರೆ ನನ್ ಕಡೆಯವರು ಅಂತ ಹೇಳೋಗಿ.
ಅಯ್ಯೋ, ಇದನ್ ನೋಡಕ್ಕೆ ಎಷ್ಟು ಕಷ್ಟ ಆಗ್ತಿದೆ. ರಮಣಿ ನೋಡು, ನಾವು ಬಂದಿದೀವಿ. ಕಣ್ ತೆಗೆದ್ ನೋಡೆ ನೀನು. ನಾನು, ಹೇಮಾ, ಉಮಾ, ನಾನು, ಸಂಧ್ಯಾ, ಜಯಂತಿ ಎಲ್ಲಾರೂ ಬಂದಿದೀವಿ.
ಹೇ, ಪೇಷಂಟ್ನ ಡಿಸ್ಟರ್ಬ್ ಮಾಡ್ಬೇಡಿ. ನಿಮ್ಮನ್ ಯಾರು ಒಳಗ್ ಬಿಟ್ಟಿದ್ದು? ಇದು ಡಾಕ್ಟರ್ ರೌಂಡ್ಸಿಗೆ ಬರೋ ಟೈಮು.
ಅದಕ್ಕೆ ನಾವು ನಮ್ ಫ್ರೆಂಡ್ ಹತ್ರನೂ ಮಾತಾಡ್ಬಾರ್ದಾ ಏನು? ನಾವು ದುಃಖ ಹಂಚ್ಕೊಳಕ್ ಬಂದಿದೀವಿ, ಡಿಸ್ಟರ್ಬ್ ಮಾಡಕ್ಕಲ್ಲ. ರಮಣಿ, ಒಂದ್ಸಲ ಕಣ್ ತೆಗಿಯೇ.
ನಾವ್ ನೀನು ಕುಡಿಲಿ ಅಂತ ಕೋಕೋ ಮಿಕ್ಸ್ ಮಾಡಿರೋ ಹಾಲ್ ತಂದಿದೀವಿ.
ಏ ಹೇ, ಎದ್ದೇಳಿ ಮೇಲೆ ಎದ್ದೇಳು.
ನಾವು ರಮಣಿಯ ಫ್ರೆಂಡ್ಸು,
ಅದಕ್ಕೆ ಎದ್ದೇಳು ಮೊದಲು.
ಎಷ್ಟ್ ಹೇಳಿದ್ರು ಕೇಳ್ತಾ ಇಲ್ಲ ಡಾಕ್ಟರ್, ಅವಾಗ್ಲಿಂದ ತೊಂದರೆ ಕೊಡ್ತಾ ಇದಾರೆ.
ಕೇಳಿಲ್ಲ ಅಂದ್ರೆ ಕತ್ತಿ ಹಿಡಿದು ಆಚೆ ತಳ್ಳಿ. ನೀವ್ ಯಾಕಿರೋದಿಲ್ಲಿ? ಹೋಗಿ ಹೋಗಿ, ಎಲ್ರು ಹೋಗಿ.
ನಾವು ಸೆಂಟ್ ಮೇರೀಸ್ ಸ್ಟೂಡೆಂಟ್ಸು.
ಅದಕ್ಕೆ ನಾನೀಗ ಸೆಲ್ಯೂಟ್ ಹೊಡಿಬೇಕಾ? ವಿಸಿಟಿಂಗ್ ಅಲ್ದೇ ಇರೋ ಟೈಮಲ್ಲಿ ಈ ಕಡೆ ತಲೆ ಕೂಡ ಹಾಕ್ಬಾರ್ದು. Get out, get out.
ಅಯ್ಯೋ,
ಅವ್ನ್ ಬೋರಿಂಗ್ ಡಾಕ್ಟರ್.
ಅದು ಸರಿ, ಹಾಗೆ ಅವನ್ನ ಮೆರೆಯೋದಕ್ಕೆ ನಾವು ಬಿಡ್ಬಾರ್ದು.
ನೀನ್ ಬಲೆಗ್ ಬೀಳ್ಸ್ಕೊಳಕ್ಕಾಗಲ್ವಾ ಅವನನ್ನ?
ಎಲ್ಲಿಗೆ
ಸುಮ್ನೆ ಅವನ್ನ ನಿನ್ ಸ್ನೇಹಕ್ ಬೀಳಿಸ್ಕೊಂಡು ಪ್ರೀತ್ಸಕ್ಕಾಗಲ್ವಾ?
ಟ್ರೈ ಮಾಡ್ಲಾ?
ಆ ಶ್ರೀನಿವಾಸ್.
ಏನ್ ಅವನ ಹೆಸರು? ಅವನ್ ವಿಷಯ ನನಗ್ ಬಿಡಿ. ಟಕ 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 ಅಂತ ಅವ್ನ್ ನನ್ ಹಿಂದೆ ಓಡಾಡ್ಬೇಕು. ಬನ್ನಿ.
ಕಾಲೇಜಿಂದ ಇನ್ನು ಹುಡುಗಿರು ಬರ್ತಾರೆ, ಯಾರನ್ನು ಒಳಗ್ ಬಿಡಬೇಡಿ.
ಸರಿ ಡಾಕ್ಟರ್.
ಡಾಕ್ಟರ್ ಡಾಕ್ಟರ್ ಡಾಕ್ಟರ್, ಹೇಗಿದ್ದಾಳೆ ಡಾಕ್ಟರ್ ನಮ್ ರಮಣಿ?
ಸದ್ಯಕ್ಕೇನೂ ತೊಂದರೆ ಇಲ್ಲ. ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಡಿಸ್ಚಾರ್ಜ್ ಮಾಡ್ತಾರೆ.
ನಾವು ಸ್ವಲ್ಪ ಅವಳ ಹತ್ರ ಕೂರ್ಬೋದಾ?
ಆಗಲ್ಲ,
ನಾವು ಅವಳ ದುಃಖ ಹಂಚ್ಕೋಬೇಕು.
ಆಗದೇ ಇಲ್ಲ. ಅದು ಮಾತ್ರ ಅಲ್ಲ, ಇಂಥ ಸಮಯದಲ್ಲಿ ಈ ಹಾಸ್ಪಿಟಲಲ್ಲಿ ನಿಮ್ಮಂಥವ್ರಿಗೆ ಇರೋದಕ್ಕೆ ಜಾಗನೇ ಇಲ್ಲ. ಹೊರಗೋಗಿ.
ಡಾಕ್ಟರ್, ಡಾಕ್ಟರ್, ಇಲ್ಲ ಡಾಕ್ಟರ್, ನಾವು ಅವಳ ಪಕ್ಕದಲ್ಲಿ ಕೂತ್ಕೊಂಡು ಅವಳ ನೋವುಗಳನ್ನ ಹಂಚ್ಕೊಳ್ಳೇಬೇಕು. ಫೈನಲ್ ಇಯರ್ ಓದ್ತಿರೋ ಪ್ರದೀಪ್ ಅನ್ನೋನೇ ಇದಕ್ಕೆಲ್ಲ ಕಾರಣ.
ಮದ್ವೆ ಮಾಡ್ಕೋತೀನಿ ಅಂತ ಪಾಪ ಊರೂರ್ ಸುಚ್ಚಿದಾನ ಆ ರಮಣಿನ, ಗೊತ್ತಾ ನಿಮ್ಗೆ?
ಬೇಕಿರೋದನ್ನೆಲ್ಲ ತಗೊಂಡು ಆಮೇಲೆ ಕೈ ಕೊಟ್ಬಿಟ್ಟ.
ಅವಳನ್ನ ನಂಬಿಸಿ ಮೋಸ ಮಾಡಿ ಆತ್ಮಹತ್ಯೆ ಮಾಡೋವರೆಗೂ ತಂದಿಟ್ಟಿದ್ದಾನೆ. ಪ್ರದೀಪ್ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕ್ಬೇಕು, ಅವಳಗ್ ನ್ಯಾಯ ಸಿಗ್ಲೇಬೇಕು.
ಈ ಕೇಸ್ ಏನಾದ್ರೂ ಕ್ಲೋಸ್ ಮಾಡಕ್ ಟ್ರೈ ಮಾಡಿದ್ರೆ ನಿಮ್ಮೇಲೆ ಸ್ಟ್ರೈಕ್ ಮಾಡ್ತೀವಿ, ನೋಡ್ತಾ ಇರಿ.
ಏ, ನಾವೇನ್ ಕಡಿಮೆ ಏನಿಲ್ಲ. ನಾನು ಮಾಯಾ ವಿನೋದಿನಿ, ಇವಳು ಜಯಂತಿ. ಪ್ರಧಾನಮಂತ್ರಿ ಕೂಡ ಫೋನ್ ಮಾಡಿ ಹೆದರ್ಸೋ ವಿನೋದ್ ಸಂಗತ್ನ ಮಗಳೇ ಜಯಂತಿ. ಇವಳು world famous cardiologist doctor Umapathi ಅವ್ರ ಮಗಳು ಹೇಮಾ. ಇವಳು D I G of police, D S P, D I.
ಇರಿ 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 ಇರಿ, ನಿನಗೀಗ ಏನ್ ಬೇಕು?
ನಾವು ರಮಣಿ ಹತ್ರ ಹೋಗ್ಬೇಕು, ದುಃಖ ಹಂಚ್ಕೋಬೇಕು.
ಅಷ್ಟೇ ಅಲ್ವಾ?
ಅದೇ.
ಬಾ ಬಾ, ನಿನ್ನೆ ಬಾ. ಇವರೆಲ್ಲ ಇದಾರಲ್ಲ ದೊಡ್ಡ ದೊಡ್ಡ ಮನೆ ಮಕ್ಕಳು, ಇವರಿಗೆ ಸ್ವಲ್ಪನೂ ಬುದ್ಧಿ ಇಲ್ಲ.
ಹಾಂ
ಎಲ್ಲಾರನ್ನೂ ಕತ್ತಿ ಹಿಡಿದು ಆಚೆ ತಳ್ಳಿ.
ಹಾಂ
ಹಾ.
ಸರಿ ಸರ್.
ಸರಿ ಸರ್.
ಬರೀ
ಏ ಏ ಬಿಡು
ಐ
ನಡೀರಿ, ಯಾರು ನಿಮ್ಮನ್ನ
ಬಿಡು ನನ್ನ,
ಬನ್ನಿ,
ಬಿಟ್ಟಿರೋದು ಒಳಗಡೆ?
ಏ
ಐ
ನಡೀರಿ,
ಕೆಳಗಡೆ ಬಿಡು, ಏ
ಬನ್ರಿ,
ನಡಿಯಮ್ಮ,
ಏ ಬಿಡು.
ಐ ನಡಿಮ್ಮ,
ನಡಿ ಆ ಕಡೆಗೆ, ಬಾಯ್, ಹೋಗು, ಹೋಗ್ರಿ ಇಲ್ಲಿಂದ.
ಈ ಮಾಯಾ ಯಾರು ಅಂತ ನಿಮಗ್ ತೋರ್ಸೇ ತೋರಿಸ್ತೀನಿ.
ನಡಿ,
ಏನು ಆಗಲ್ಲ ಅಂತ
ಸುಮ್ಮನೆ ಬಂದ್ಬಿಡ್ತೀರ ಹಾಸ್ಪಿಟ್ಲ್ಗೆ, ಹೋಗಿ.
ಹೋಗ್ರಿ,
ತಿಳ್ಕೊಬೇಡಿ. ನಾನು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಾದ್ರೂ ಇಲ್ಲಿಗೆ ಬರ್ತೀನಿ.
ಬನ್ನಿ ಬನ್ನಿ, ಸಾಕು, ನೋಡ್ಕೊಳ್ಳಿ ಆಮೇಲೆ.
ನಿಮ್ಮನ್ನ ಕೋರ್ಟು ಜೈಲ್
ಬನ್ನಿ ಬನ್ನಿ, ಸಾಕು ಬನ್ನಿ,
ನಡೀರಮ್ಮ, ಹೇಳಿದ ಮಾತು ಕೇಳಿ.
ಮೆಟ್ಲಿಗೆ ಹತ್ಸೆ ಹತ್ಸ್ತೀನಿ, ಮಾಡ್ತೀನಿ.
ನಡಿಯಮ್ಮ.
I'll see you at court. ಏನ್ ನ್ಯೂಸ್?
ಮಾಯಾ, ಒಂದ್ ಪ್ಲೆಸೆಂಟ್ ಸರ್ಪ್ರೈಸ್. ಜಯಂತಿ ಅವ್ರ ಅಪ್ಪ ಅಮ್ಮ ಬರ್ತಿದ್ದಾರೆ.
ಅಯ್ಯೋ, ನಮ್ ಕೆಲ್ಸಗಳ ಬಗ್ಗೆ ತಿಳ್ಕೊಂಬಂದಿರೋದಾ?
ಏ ಇಲ್ಲ, ಅವ್ರು ಬೆಂಗಳೂರು ಹೋಗೋ ದಾರಿಯಲ್ಲಿ ಹಂಗೆ ಬಂದಿದ್ದಾರೆ. ಜಯಂತಿ ಅಮ್ಮನ್ಗೆ ನಿನ್ನ ನೋಡ್ಬೇಕಂತೆ, ಕರ್ಕೊಂಡ್ ಬರಕ್ ಹೇಳಿದ್ದಾರೆ.
ಹ್ಮ್, ಬಾ.
ನೋಡು ಮಾಯಾ, ಜಯಂತಿ ಅಪ್ಪ ಅಮ್ಮ ಪ್ರಿನ್ಸಿಪಲ್ ರೂಮಲ್ಲಿ ಕುತ್ಕೊಂಡ್ ಮಾತಾಡೋದನ್ ಕೇಳಕ್ಕೆ ತುಂಬಾ ಖುಷಿ ಆಗುತ್ತೆ. ಅವ್ರ ದೊಡ್ಡ ವ್ಯಕ್ತಿ ಅಲ್ವಾ, ಅವ್ರು ಒಂದ್ ಮಾತು ಹೇಳಿದ್ರೆ ಸಾಕು, ಮಂತ್ರಿ ಸಭೆಯಲ್ಲಿ ಅವ್ರು ಕುತ್ಕೊಂಡ್ ಮಾತಾಡ್ಬಿಟ್ಟು ಶ್ರೀನಿವಾಸ್ ಡಾಕ್ಟರ್ನ ಅವ್ರು ಟ್ರಾನ್ಸ್ಫರ್ ಮಾಡ್ತಾರೆ.
ಹ್ಮ್, ಬೇಡ, ಆ ಡಾಕ್ಟರ್ಗ್ ಬುದ್ಧಿ ಕಲ್ಸಕ್ಕೆ ನಾವೇ ಇದೀವಲ್ಲ.
ಇವಳೆ ಜಯಂತಿ ರೂಮ್ಮೇಟ್ ಮಾಯಾ.
ಮಾಯನ ನೋಡೋದಕ್ಕೆ ತುಂಬಾ ಕಾತ್ರದಿಂದ ಕಾದಿದ್ದು ಜಯಂತಿಯವರಮ್ಮ ಅಲ್ಲಿದಾರ್ ನೋಡಿ, ಹೋಗಿ.
ಬಾಬಾ, ಅಮ್ಮ, ಇವಳೇ ಮಾಯಾ.
ಆ, ಸುಂದರವಾಗಿದ್ದಾಳೆ. ಫೋನ್ ಮಾಡ್ದಾಗೆಲ್ಲ ಇವ್ಳು ಹೇಳ್ತಿದ್ಲು, ನೀವ್ ನೋಡೋಕೆ ಇಬ್ರಾಗಿದ್ರೂ ಒಬ್ರು ಥರನೇ ಕಾಣ್ತೀರಾ. ನಿಮ್ಮನ್ನ ನೋಡೋದಕ್ಕೆ ನನ್ ಜೀವ ಇಟ್ಕೊಂಡ್ ಕಾಯ್ತಾ ಇದ್ದೆ. ಆದ್ರೆ ಈ ಕಾಯಿಲೆ ಕಡಿಮೆ ಆದ್ರೆ ತಾನೇ. ಕೆಲವು ದಿನದಿಂದ ತುಂಬಾ ಸುಸ್ತು.
ಇಷ್ಟೊಂದ್ ಕಾಯಿಲೆ ಇದ್ರೆ ಇಲ್ಲಿಗೆ ಯಾಕೆ ಬರಕ್ ಹೋದ್ರಿ? ನಾನ್ ಅಲ್ಗೆ ಬರ್ತಿದ್ನಲ್ಲ.
ಸರಿ, ತಪ್ಪೀಗ ನಂದೇ. ಇವಳು ಮನೆಗ್ ಬಂದು ಎರಡ್ ತಿಂಗ್ಳಾಯ್ತು. ಇವಳು ನೋಡ್ದೆ ಹೇಗಿರ್ಲಿ ನಾನು? ಹಾ, ಎಲ್ಲಿ ಮಾಯಾ ಅವ್ರ ಅಪ್ಪ ಅಮ್ಮ?
ವಿದೇಶದಲ್ಲಿ.
ಹ್ಮ್, ಇವಳು ಹೇಳಿದ್ಲು, ತಿಂಗ್ಳು ತಿಂಗ್ಳು ಅವ್ರು ಕಳ್ಸೋ ದುಡ್ಡು ಯಾವ್ದಕ್ಕೂ ಕೊರತೆ ಆಗಲ್ವಂತೆ. ನಿನ್ನ ಕಂಡ್ರೆ ಅಷ್ಟಿಷ್ಟ ಅಂದ್ಮೇಲೆ ನಿನ್ನ ನೋಡಕ್ ಯಾಕಮ್ಮ ಬರಲ್ಲ?
ಬರ್ತಾರೆ, ಖಂಡಿತ ಬರ್ತಾರೆ, ಆಗಾಗ್ ಬರ್ತಿರ್ತಾರೆ.
ಮಾಯಾ ಮಾಯಾ, ನ್ಯೂಸ್ ಬರ್ತಿದೆ, ಯಾವ್ದೋ ಹೊಸ ವಿಷಯ ಸಿಕ್ಕಿದೆ ಅನ್ಸತ್ತೆ.
ನೂರಿಪ್ಪತ್ ಕಿಲೋಮೀಟರ್ ಪ್ರಯಾಣ ಮಾಡಿ ನಮ್ಮಮ್ಮ ಬಂದಿದ್ದಾರೆ.
ಯಾವಮ್ಮ? ಯಾರಮ್ಮ?
ಮಗನ್ ಕೆಲ್ಸದ ಹತ್ರ ಇರೋ ಹೊಸ ಮನೆ ನೋಡಕ್ಕೆ, ಮಗನ್ ಜೊತೆ ಒಂದ್ ವಾರ ಓಡಾಡ್ಕೊಂಡಿರಕ್ಕೆ ಡಾಕ್ಟರ್ ಶ್ರೀನಿವಾಸ್ ಅಮ್ಮ ಊರಿಂದ ಬಂದಿದ್ದಾರೆ. ಇವತ್ ಬೆಳಗ್ಗೆ ಟ್ರೈನಲ್ಲಿ ಹೊರಟಿದ್ದಾರೆ ಅಂತ ನಂಬಲಾಗದ ಸುದ್ದಿ.
ಮಾಯಾ, ಅವನಿಗ್ ಬುದ್ಧಿ ಕಲ್ಸೋ ಐಡಿಯಾ ಇದ್ಯಾ?
ನಮ್ಮನ್ನ ಹುಡ್ಕೊಂಬಂದಿರೋ ನ್ಯೂಸ್ ಇದು. ಇದನ್ನ ನಾವು ಬಿಟ್ಬಿಡ್ಬಾರ್ದು. ನನ್ನನ್ನ ಹಾಗೆ ಇಟ್ಕೊಳ್ಳಿ ಇಟ್ಕೊಳ್ಳಿ. ನನಗ್ ಬಂತು ಒಂದ್ ಐಡಿಯಾ. ಸಿಕ್ತು ಸಿಕ್ತು ಸಿಕ್ತು. ಆ ಡಾಕ್ಟರ್ ಮೇಲೆ ಬಿಡಕ್ ಬ್ರಹ್ಮಾಸ್ತ್ರ. ನಾಳೆ ಎಷ್ಟ್ ಗಂಟೆಗೆ ಆ ಡಾಕ್ಟರ್ ಡ್ಯೂಟಿಗೆ ಹೋಗ್ತಾನೆ?
ಒಂದ್ ಎಂಟು ಗಂಟೆ ಅನ್ಕೋ.
ಆ ಸಮಯದಲ್ಲಿ ನಾವು ಅವ್ರ ಮನೆ ಸುತ್ತಮುತ್ತನೇ ಇರ್ಬೇಕು.
ಹ್ಮ್.
ಆ?